Hi friends, welcome to Needle Tassel. ನಾನಿವತ್ತು ಬೇಬಿ ಕುಚ್ಚು ಕಟ್ಟೋದಕ್ಕೆ ಏನೇನು ಮೆಟೀರಿಯಲ್ ಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋದನ್ನ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you. ಇವಾಗ ನಾನು ಫಸ್ಟು ಈ ವಿಡಿಯೋನ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಸ್ಟಾರ್ಟಿಂಗು ಇವಾಗ ಬಿಗಿನರ್ಸ್ ಇರ್ತಾರೆ, ಅವ್ರಿಗೆ ಹೇಗೆ ಹಾಕಬೇಕು ಏನು ಅನ್ನೋದು ಏನೂ ಗೊತ್ತಿರಲ್ಲ. ಅವ್ರಿಗೆ ಯಾವ ಸೂಜಿ ಯೂಸ್ ಮಾಡಬೇಕು, ಎಷ್ಟೆಳೆ ದಾರ ತೊಗೋಬೇಕು, ಮತ್ತು ಬೀಡಿದ್ರೆ ಯಾವ ಸೂಜಿ ಯೂಸ್ ಮಾಡೋಕು, ವಿತೌಟ್ ಬೀಡಿದ್ರೆ ಯಾವ ಸೂಜಿನ ಯೂಸ್ ಮಾಡಬೇಕು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತೀನಿ. ಅವ್ರಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬಿಗಿನರ್ಸ್ಗೆ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತುಂಬ ಈಸಿಯಾಗಿ ನಿಮಗೆ ಕುಚ್ಚು ಕಟ್ಟೋದ್ರಿಂದ ಹಿಡಿದು ದಾರ ತೆಗೆಯೋದ್ರಿಂದ ಹಿಡಿದು ನಿಮಗೆ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ನಾನು ಸ್ಟಾರ್ಟಿಂಗ್ ಇವಾಗ ಸೂಜಿ ಅಂದರೆ ಇವಾಗ ಈ ಸೂಜಿನಲ್ಲಿ ಎಷ್ಟು ಎಳೆ ದಾರ ತಗೋಬೋದು ಅಂದರೆ 120ರಿಂದ 150 ಎಳೆ ದಾರ ತೆಗಿಬೋದು. ಅಂದರೆ ಇವಾಗ ಇದರಲ್ಲಿ ಆರಾಮಾಗಿ ದಾರ ತೂರಿಸ್ಬೋದು. ಇದರಲ್ಲಿ ಬೀಡ್ ಹಾಕೋಕ್ಕಾಗಲ್ಲ. ಬೀಡ್ ಹಾಕಬೇಕು ಅಂತ ಅಂದರೆ ಈ ಸ್ಮಾಲ್ ಸೂಜಿ ಬರುತ್ತೆ. ಆರಾಮಾಗಿ ಇದರಲ್ಲಿ ನೀವು ಬೇಬಿ ಕುಚ್ ವಿತ್ ಬೀಡ್ ಬರುತ್ತಲ್ವ, ನೀವು ಆರಾಮಾಗಿ ಇದನ್ನು ಬೇಬಿ ಕುಚ್ ವಿತ್ ಬೀಡ್ಗೆ ಈ ಸೂಜಿನ ಯೂಸ್ ಮಾಡ್ಬೋದು. ಈ ಸೂಜಿ ಬಂದು ನಿಮಗೆ ಅಂಗಡಿಗಳಲ್ಲಿ ನಿಮಗೆ 5 ರುಪೀಸಿಗೆ ಸಿಗ್ಬೋದು. ಇದು ಬಂದು ಒಂದು 3 ರುಪೀಸ್ ಇರುತ್ತೆ ಅಷ್ಟೇ. ನೀವು ಅದಕ್ಕಿಂತ ಸ್ಮಾಲ್ ಸೈಜ್ ಬೇಕು ಅಂತ ಅಂದರೆ ಈ ಸೂಜಿ ಯೂಸ್ ಮಾಡ್ಬೋದು. ಈ ಸೂಜಿ ನೀವು ಒಂದು 40ರಿಂದ 50 ಎಳೆ ಆರಾಮಾಗಿ ತೂರುತ್ತೆ. ಇದರಲ್ಲಿ ಈ ಸೂಜಿನ ನೀವು ಯೂಸ್ ಮಾಡಿಕೊಂಡು ಬೇಬಿ ಕುಚ್ಚನ್ನ ಕಟ್ಬೋದು. ಈ 3 ಸೂಜಿಗಳಿಂದನೂ ಬೇಬಿ ಕುಚ್ಚನ್ನ ಆರಾಮಾಗಿ ಕಟ್ಬೋದು. ಇದು ಬರೀ ಥ್ರೆಡ್ ಯೂಸ್ ಮಾಡೋದಕ್ಕಷ್ಟೇ ಈ ಸೂಜಿ. ನೀವು ಬೀಡ್ ಹಾಕಬೇಕು ಅಂದರೆ ಈ ಸೂಜಿ ನಿಮಗೆ ಗೊತ್ತಾಗ್ತಿದೆಯಲ್ಲ, ಇಲ್ಲಿ ನೋಡಿ ಹೋಲು ದೊಡ್ಡದಾಗಿದೆ. ಹೀಗಿದ್ದರೆ ಆರಾಮಾಗಿ ದಾರ ತೂರಿಸ್ಬೋದು. ಮತ್ತು ಇಲ್ಲಿ ಸ್ಮಾಲ್ ಆಗಿದೆ, ಇದು ಚಿಕ್ಕದಾಗಿತ್ತು ಅಂತ ಅಂದರೆ ನೀವು ಆರಾಮಾಗಿ ಎಂಥ ಬೀಡ್ಬೇಕಂದ್ರೂ ಇದರಲ್ಲಿ ನೀವು ಆರಾಮಾಗಿ ಹಾಕ್ಬೋದು, ಏನೂ ತೊಂದರೆ ಆಗೋದಿಲ್ಲ. ಬಟ್ ಇದರಲ್ಲಿ ಮಾತ್ರ ಸಾಧ್ಯನೇ ಇಲ್ಲ. ನೀವೇನಿದ್ರು ಬರೀ ಬೇಬಿ ಕುಚ್ಚು ಕಟ್ಟೋದಕ್ಕೆ ಮಾತ್ರ ಈ ಸೂಜಿನ ಯೂಸ್ ಮಾಡ್ಕೊಳ್ಳೋಕ್ಕಾಗುತ್ತಷ್ಟೆ. ಓಕೆ, ನೆಕ್ಸ್ಟ್ ನಾನು ನಿಮಗೆ ಕ್ರೋಶ ಕಡ್ಡಿ ಯಾವ್ದು ಯೂಸ್ ಮಾಡ್ತೀನಿ, ಕ್ರೋಶದು ಇದು ಬಂದು ನಾನು ಯೂಸ್ ಮಾಡೋದು 8 ನಂಬರ್. 8 ನಂಬರ್ ಒಂದು ಯೂಸ್ ಮಾಡ್ತೀನಿ, 9 ಒಂದು, 10 ಒಂದು. ಇದರಲ್ಲಿ ಸ್ಮಾಲ್ ಸೈಜ್ ಬೀಡಿತ್ತು ಅಂದರೆ ನಾನು 10 ನಂಬರ್ ಯೂಸ್ ಮಾಡ್ತೀನಿ. ಮತ್ತು ನೀವು ಅದಕ್ಕಿಂತ ಸ್ಮಾಲ್ ಸೈಜ್, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಬೇಕು ಅಂತ ಅಂದರೆ 9 to 8 ಆರಾಮಾಗಿ ಯೂಸ್ ಮಾಡೋದು. ರೆಗ್ಯುಲರಾಗಿ ನಾನು ಯೂಸ್ ಮಾಡೋದು ಅಂದರೆ 8 ನಂಬರು. ನೀವು ಇದನ್ನು ಫಸ್ಟು ಸ್ಟಾರ್ಟಿಂಗು ದಾರ ಬಿಟ್ಕೊಳ್ಳುತ್ತೆ, ಹಾಕೋಕೆ ಕಷ್ಟ ಆಗುತ್ತೆ ಅಂತ ಅಂದರೆ ನೀವು ಆರಾಮಾಗಿ 10, 11 ಇದನ್ನು ಕೂಡ ತೊಗೋಬೋದು. ಯಾವುದನ್ನು ನಿಮಗೆ ಕಂಫರ್ಟ್ ಆಗುತ್ತೋ ನೀವು ಆ ನಂಬರ್ನ ಯೂಸ್ ಮಾಡ್ಕೋಬೋದು ನೀಡಲ್ನ. ಓಕೆ, ನೆಕ್ಸ್ಟ್ ನಾವು ಇವಾಗ ಕುಚ್ಚು ಕಟ್ಟಬೇಕಂದ್ರೆ ದಾರ ಆಯಿತು, ನೀಡಲ್ ಆಯಿತು. ನೆಕ್ಸ್ಟು ಸಿಸರು. ನಾನು ಯೂಸ್ ಮಾಡೋದು ಕುಚ್ಚು ಕಟ್ ಮಾಡೋದಕ್ಕೆ ಸಿಸರು. ಕುಚ್ಚನ್ನ ಕಟ್ ಮಾಡೋದಕ್ಕೆ ಎಷ್ಟು ಇಂಪಾರ್ಟೆಂಟು ಸಿಸರ್ ಬೇಕು, ಎಕ್ಸ್ಟ್ರಾ ಥ್ರೆಡ್ಡು, ಟ್ರಿಮ್ಮರು ಅದು ಇದು ಮಾಡಬೇಕು ಅಂತ ಅಂದರೆ ನಾವು ಕಟರ್ ಬೇಕೇ ಬೇಕಾಗುತ್ತೆ, ಕಟರು ಬೇಕಾಗುತ್ತೆ. ಇದೊಂದು 10ರಿಂದ ಒಂದು 20 ರೂಪಾಯಿ ಒಳಗಡೆ ನಿಮಗೆ ಸಿಗುತ್ತೆ. ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. 10 ರುಪೀಸು 20 ರುಪೀಸ್ಗೆಲ್ಲ ಸಿಗುತ್ತೆ. ಈ ಸಿಸರು ಅಷ್ಟೇ, ಒಂದು 70, 80, 100 ಅದರಲ್ಲೆಲ್ಲ ಸಿಗುತ್ತೆ ನಿಮಗೆ ಸಿಸರು. ನೆಕ್ಸ್ಟ್ ಬೇಕು ಅಂತ ಅಂದರೆ ಜರಿ. ನಾನು ಯೂಸ್ ಮಾಡೋ ಅಂಥದ್ದು ಕೋನು. ಅಂದರೆ ಇವಾಗ ಸ್ಯಾರಿನಲ್ಲಿ ಸುಮಾರು ಜರಿಗಳು ಬರ್ತಿದೆ. ಸಿಲ್ವರ್ ಬರುತ್ತೆ, ಕಾಪರ್ ಬರುತ್ತೆ, ಗೋಲ್ಡ್ ಬರುತ್ತೆ. ಕಾಮನಾಗಿ ಫಸ್ಟು ಗೋಲ್ಡ್ ಬರ್ತಿತ್ತು, ಇವಾಗ ಸಿಲ್ವರ್ ಬರುತ್ತೆ. ನಾವೇನು ಮಾಡ್ಬೇಕು ಅದಕ್ಕೆ? ಕೆಲವರು ಕಸ್ಟಮರ್ ಕೇಳ್ತಾರೆ, ನಮಗೆ ಸಿಲ್ವರ್ ಜರಿ ಇದ್ದರೆ ಸಿಲ್ವರೇ ಬೇಕು ಅಂತಾರೆ, ಮತ್ತು ಕಾಪರ್ ಜರಿ ಇದ್ದರೆ ಕಾಪರ್ ಬೇಕು ಅಂತಾರೆ, ಗೋಲ್ಡ್ ಬೇಕು ಅಂದರೆ ಗೋಲ್ಡ್ ಬೇಕು ಅಂತಾರೆ. ಮತ್ತು ನಾರ್ಮಲಾಗಿ ಇವಾಗ ಯೂಸಲಿ ಎಲ್ಲರೂ ಯೂಸ್ ಮಾಡೋದಂದರೆ ಇದೇ ಥ್ರೆಡ್, ಇದೇ ಜರಿ. ನನಗೆ ಈ ಜರಿ ನಾನು ಯಾಕೆ ಯೂಸ್ ಮಾಡಲ್ಲ ಅಂದರೆ, ಇದು ಬಂದು ಈ ಜರಿನ ಜಾಸ್ತಿ ಸ್ವಲ್ಪ ಲೆಂತಾಗಿ ಏನಾದರೂ ನಾವು ತೊಗೊಬಿಟ್ರೆ ದಾರ ಇದು ತುಂಬ ಸುಕ್ಕಾಗುತ್ತೆ, ಗಂಟು ಬೀಳೋದು ಆ ಥರ ಎಲ್ಲ ಆಗುತ್ತೆ. ನನಗದು ಕಂಫರ್ಟ್ ಅನಿಸಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಇದನ್ನು ಯೂಸ್ ಮಾಡ್ತೀನಿ. ಇದನ್ನು ಯೂಸ್ ಮಾಡೋದ್ರಿಂದ ನೀವು ಎಷ್ಟೇ ಉದ್ದ ತೊಗೊಂಡ್ರು ನೀವು ಆರಾಮಾಗಿ ಇದನ್ನು ಎಷ್ಟೆಳೆ ತೊಗೋಬೇಕು ಅಂದರೆ 2 ಎಳೆ ತೊಗೋಬೇಕಾಗುತ್ತೆ. ನಾವು ಇದನ್ನು ಕಾಮನಾಗಿ ಒಂದೇ ಒಂದು ಎಳೆ ಮಾತ್ರ ತೊಗೊಳ್ತೀವಿ. ಇದನ್ನು ನೀವು 2 ಎಳೆ ತೊಗೋಬೇಕಾಗುತ್ತೆ. 2 ಎಳೆ ತೊಗೊಂಡು ನಾವು ಸೂಜಿಗೆ ಹಾಕೊಂಡಾಗ ಇದು ಡಬಲ್ 4 ಎಳೆ ಆಗುತ್ತೆ. 4 ಎಳೆ ಹಾಕಿದಾಗ ನೀವು ಜಾಸ್ತಿ ಸುತ್ತೋ ಅವಶ್ಯಕತೆಯೂ ಇರಲ್ಲ, ಮತ್ತು ಇದನ್ನು ನೀಟ್ ಫಿನಿಶಿಂಗ್ ಕೂಡ ಬರುತ್ತೆ, ಮತ್ತು ಇದು ಸುಕ್ಕು ಕೂಡ ಆಗೋದಿಲ್ಲ. ಮತ್ತು ಇದು ಜರಿ ಬಂದು ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ, ಕಟ್ಟಾಗಲ್ಲ, ಸುಕ್ಕಾಗಲ್ಲ, ನಮಗೆ ಕಂಫರ್ಟಾಗಿರುತ್ತೆ. ಹಾಗಾಗಿ ನಾನು ಕೋನ್ನ ಯೂಸ್ ಮಾಡ್ತೀನಿ. ಅದಕ್ಕೆ ಕೋನ್ನಲ್ಲಿ ಎಲ್ಲ ಕಲರು ಸಿಗುತ್ತೆ, ಜರಿ, silver and copper, silver ಎಲ್ಲ ಕಲರು ಸಿಗುತ್ತೆ ನಮಗೆ. ಲೈಟು ಡಾರ್ಕು ಯಾವ್ದು ಬೇಕಂದ್ರೂ ಯೂಸ್ ಮಾಡ್ಬೋದು. ಇಲ್ಲ ನಮಗೆ ಇದು ನಮ್ಗೆ ಅಭ್ಯಾಸ ಇಲ್ಲ, ನಮ್ಗೆ ಆಗಲ್ಲ ಅಂದರೆ ನೀವು ಕಾಮನಾಗಿ ಇದನ್ನೇ ಯೂಸ್ ಮಾಡಿಕೊಂಡು ಕಟ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ನಾನು ಈ ಜರಿನ ನಿಮಗೆ ತೋರಿಸ್ತಿದ್ದೀನಿ. ನಾನು ಯೂಸ್ ಮಾಡೋದು ಮೇನ್ ಇದೇ ಜರಿಗಳು. ಓಕೆ, ನೆಕ್ಸ್ಟ್ ದಾರ ಅಂದರೆ ಸುಮಾರು ಬ್ರ್ಯಾಂಡ್ ಇದೆಯಪ್ಪ ದಾರಗಳು. ಎಷ್ಟು ಬ್ರ್ಯಾಂಡ್ ಇದೆ ಅಂದರೆ ರಾಜ್ ಇದೆ, ಬುಲೆಟ್ ಇದೆ, ಬೆಲ್ ಇದೆ, ಮತ್ತು ಚಾಂತಾರ ಇದೆ, ಒಂದು 4-5 ಇದೆ. ಇಲ್ಲಿ ನಾನು ಯೂಸ್ ಮಾಡೋದು ಇದನ್ನು ಮೂರೂ ಯೂಸ್ ಮಾಡ್ತೀನಿ. ಬೆಲ್ಲು ನಿಮಗೆ ಚೆನ್ನಾಗಿರೋ ಕ್ವಾಲಿಟಿ ಅಂದರೆ ಬೆಲ್ಲು, ಸಾರಿ
ಕಟ್ ಮಾಡ್ಬೋದು ನಿಮ್ಮ ಮಾತು.
ಅದು ನಾನು ಯೂಸ್ ಮಾಡೋದು ಅಂದರೆ ಬುಲೆಟ್. ನಿಮಗೆ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿ ಬೇಕು ಅಂತ ಅಂದರೆ, ಥ್ರೆಡ್ ಎಲ್ಲ ಚೆನ್ನಾಗಿರಬೇಕು ಅಂದರೆ ಬುಲೆಟ್ ಜಾಸ್ತಿ, ಕ್ವಾಂಟಿಟಿನೂ ಜಾಸ್ತಿ ಇರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಹಂಗಾಗಿ ಬುಲೆಟ್ ಜಾಸ್ತಿ ಯೂಸ್ ಮಾಡ್ತೀನಿ. ಸಮ್ ಟೈಮ್ ಕಲರ್ ಸಿಗಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ ಆದಾಗ ಏನು ಮಾಡೋದು, ರಾಜು, ಬೆಲ್ಲು ಈ ಥರದನ್ನ ನಾವು ಚಾಯ್ಸ್ ಮಾಡ್ಕೋಬೇಕಾಗುತ್ತೆ. ಬೇರೆ ದಾರಿ ಇರೋದಿಲ್ಲ, ಏನು ಮಾಡೋಕ್ಕೂ ಆಗಲ್ವಲ್ಲ. ಹಾಗಾಗಿ ದಾರಗಳಲ್ಲಿ ಇದು ಈ ಥರ ಇರುತ್ತೆ. ಮತ್ತು ನೆಕ್ಸ್ಟು ಇದು ಫ್ಯಾಬ್ರಿಕ್ ಗ್ಲೂ. ನೆಕ್ಸ್ಟು ಇದು ಬಂದು ಒಂದು 25 ರೂಪಾಯಿ ಇರ್ಬೋದು ಅಷ್ಟೇ ಫ್ರೆಂಡ್ಸ್. ಇದು ನಿಮಗೆ ಇದು ಅಂಗಡಿಗಳಲ್ಲಿ ಆರಾಮಾಗಿ ಸಿಗುತ್ತೆ, ಎಲ್ಲೂ ಹುಡುಕ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇದಂದರೆ ಎಲ್ರಿಗೂ ಗೊತ್ತಿರುತ್ತೆ ಫ್ಯಾಬ್ರಿಕ್ ಗ್ಲೂ, ಎಲ್ಲ ಕಡೆನೂ ಸಿಗುತ್ತೆ ಇದು. ಓಕೆ, ನೆಕ್ಸ್ಟು ನಾವು ಯೂಸ್ ಮಾಡೋದು ಕುಚ್ಚಿಗೆ ಬೀಡ್ಸ್ಗಳು. ನಾವು ಎಲ್ಲ ಥರ ಬೀಡ್ಸ್ನೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಸ್ಯಾಂಪಲ್ಸ್ ಮಾತ್ರ ತಂದಿದ್ದೀನಿ. ಬೇಬಿ ಕುಚ್ಚಿಗೆ ನಾನು ಹೇಳ್ದೆ ನಿಮ್ಗೆ ಆವಾಗಲೇ, ಬೇಬಿ ಕುಚ್ಚಲ್ಲಿ ಬೀಡ್ಸ್ಗಳು ಜರಿ ಹೇಗೆ ಬಂದಿದೆಯೋ ಇವಾಗ ಬೀಡ್ಸಲ್ಲೂ ಕೂಡ ಅದೇ ಥರ ಬಂದಿದೆ. ಕಾಪರ್ ಬೀಡು, ಸಿಲ್ವರ್ ಬೀಡು ಮತ್ತು ಗೋಲ್ಡ್ ಬೀಡು. ನೋಡಿ, ಈ ಮೂರು ಕೂಡ ಇವಾಗ ಯಾವುದು ಸ್ಯಾರಿ ಜಾಸ್ತಿ ಇವಾಗ ಜರಿ ಯಾವ ಕಲರ್ ಇರುತ್ತೋ ಅದೇ ಕಲರೇ ಕೇಳ್ತಾರೆ ಜನಗಳು. ಸಾರಿ, ಜರಿ ಯಾವ ಕಲರ್ ಇರುತ್ತೋ ಅದೇ ಕಲರೇ ಕೇಳ್ತಾರೆ ಕಸ್ಟಮರ್ಗಳು. ಏನು ಅಂದರೆ ನಮಗೆ ಕಾಪರ್ ಜರಿ ಇದ್ದರೆ ನಮ್ಗೆ ಕಾಪರ್ ಬೀಡ್ ಬೇಕು ಅಂತಾರೆ, ಕಾಪರ್ ಬೀಡನ್ನೇ ಹಾಕ್ಬೋದು. ಇದ್ದರೆ ಸಿಲ್ವರೇ ಕೇಳ್ತಾರೆ, ಸಿಲ್ವರ್ ಹಾಕ್ಬೋದು. ಸಿಲ್ವರ್ ಇದ್ದರೆ ಸಿಲ್ವರೇ ಕೇಳ್ತಾರೆ, ಸಿಲ್ವರ್ ಹಾಕ್ಬೋದು. ನೀವು ಜರಿ ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೋ ಅದ್ರ ಮೇಲೆ ನಾವು ಬೀಡ್ಸ್ನ ಸೆಲೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಓಕೆ, ನೆಕ್ಸ್ಟು ನಾವು ಬೇರೆ ಈ ಗೋಲ್ಡ್ ಇದ್ದರೆ ನೋಡಿ, ಗೋಲ್ಡು ಬೇಬಿ ಕುಚ್ಚಲ್ಲೇ ಸುಮಾರು ಬೀಡ್ಸ್ಗಳನ್ನ ನಾವು ಹಾಕ್ಬೋದು. ನೋಡಿ, ರೌಂಡ್ ಬೀಡ್ ಹಾಕ್ಬೋದು, ಫ್ಲವರ್ ಬೀಡ್ ಹಾಕ್ಬೋದು, ವೀಲ್ ಅಂತ ಹೇಳ್ತಾರೆ, ವೀಲ್ ಬೀಡ್ಸ್ ಅಂತ ಹಾಕ್ಬೋದು. ಮತ್ತು ಇದು ಒಂಥರ ನೋಡಿ, ಇದು ಒಂಥರ ಫ್ಲವರ್ ಬೀಡು, ಇದನ್ನು ಹಾಕ್ಬೋದು. ಮತ್ತು ಅದು ಬಿಟ್ಟು ಬೇರೆ ಬೇರೆ ಡಿಸೈನ್ಸ್ಗೆ ಅಂತ ಅಂದರೆ ಇದೊಂದು ಬಂದು ವೀಟ್ ಬೀಡ್ಸ್ ಅಂತ ಹೇಳ್ತಾರೆ, ಗೋಧಿ ಬೀಡ್ ಅಂತ ಹೇಳ್ತಾರೆ. ಮತ್ತು ಇದು ರೌಂಡು, ಮತ್ತು ಅದಕ್ಕಿಂತ ಸ್ಮಾಲ್ ಸೈಜು ಇದು, ಮತ್ತು ಅದಕ್ಕಿಂತನೂ ಸ್ಮಾಲ್ ಸೈಜು ಈ ಬೀಡು. ಸುಮಾರು ಬೀಡಲ್ಲಿ ಎಲ್ಲ ಥರ ವೆರೈಟೀಸು ಬೀಡ್ಗಳು ಬಂದಿದೆ ಫ್ರೆಂಡ್ಸ್ ಇವಾಗ. ಮತ್ತು ಫಸ್ಟೆಲ್ಲ ಇತ್ತು ಡಲ್ ಬೀಡಿತ್ತು, ಅದು ಯಾರೂ ಇವಾಗ ಅಲೋ ಮಾಡಲ್ಲ. ಹಾಗಾಗಿ ನಾನು ಎಲ್ಲನೂ ಶೈನಿಂಗ್ ಬೀಡೇ ತೊಗೊಂಡಿದ್ದೀನಿ. ಇವಾಗ ಡಲ್ ಬೀಡ್ ಯಾರೂ ಕಸ್ಟಮರ್ ಕೇಳೋದಿಲ್ಲ, ಹಾಗಾಗಿ ನಾನು ಯೂಸ್ ಮಾಡೋದೆಲ್ಲ ಶೈನಿಂಗ್ ಬೀಡನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಶೈನಿಂಗ್ ಬೀಡನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ವೆರೈಟಿ ಬೇಕು ಅಂದರೆ ನೋಡಿ, ಕಸ್ಟಮರ್ ಹೇಗೆ ಕೇಳ್ತಾರೋ ನಾವು ಆ ಬೀಡ್ಗಳನ್ನ ನಾವು ಯೂಸ್ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಥರ ವೆರೈಟಿ ಬೇಕು ಅಂದರೂ ಅಷ್ಟು ಥರ ವೆರೈಟಿ ಬೀಡ್ಸು ಮಾರ್ಕೆಟಲ್ಲಿ ನಿಮಗೆ ಅವೈಲಬಲ್ ಇದೆ, ನೀವು ತೊಗೋಬೋದು ಮತ್ತು ಕುಚ್ಚು ಕಟ್ಬೋದು.
ಓಕೆ ಫ್ರೆಂಡ್ಸ್, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ಈಸಿ ಮೆಥಡಲ್ಲಿ ನಿಮಗೆ ದಾರ ಬೇಬಿ ಕುಚ್ಚಿಗೆ ಈಸಿ ಮೆಥಡಲ್ಲಿ, ನೀವು ನಾರ್ಮಲಾಗೆ ಬೇರೆ ಥರ ನೀವು ನಾರ್ಮಲಾಗಿ ನೋಡಿರೋ ಮೆಥಡೇ ಬೇರೆ, ಬಟ್ ನಾನು ತೋರಿಸೋ ಮೆಥಡೇ ಬೇರೆ ಆಗಿರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಖಂಡಿತ ನಿಮಗೆ ನೆಕ್ಸ್ಟ್ ಟೈಮು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬೇಗ ಸಿಗುತ್ತೆ. ನಾನು ಈಸಿ ಮೆಥಡಲ್ಲಿ ನಿಮಗೆ ದಾರನ ಹೇಗೆ ತೆಗೆಯೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ದಾರ ಹೇಗೆ ತೆಗೆಯೋದು, ಬೇಬಿ ಕುಚ್ಚನ್ನ ಹೇಗೆ ಈಸಿ ಮೆಥಡಲ್ಲಿ ಕಟ್ಟೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. Thank you friend, thank you for watching, thank you.